ತುಂಬ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಫ್ಲವರ್ ಶೋ ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನೋಡಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ. ನಾವು ವರ್ಷ ವರ್ಷ ಬಂದು ವಿಸಿಟ್ ಕೊಡ್ತೀವಿ. ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ.
ಮೇಡಮ್, ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಹೇಗಿದೆ ಮೇಡಮ್? ಈ ವರ್ಷ ಚೆನ್ನಾಗಿದೆ ಅಂತ ಅನ್ಸುತ್ತಾ?
ಹಾಂ, ಲಾಸ್ಟ್ ಇಯರ್ಗೂ ಇದಕ್ಕೆ ಲಾಸ್ಟ್ ಇಯರು ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಲ್ಲ.
ಚೆನ್ನಾಗಿದೆ, ಈ ವರ್ಷನೂ ಚೆನ್ನಾಗಿದೆ.
ಬಟ್ ಈ ವರ್ಷ ಇನ್ನೂ ಚೆನ್ನಾಗಿದೆ.
ವರ್ಷ ವರ್ಷ ಒಂಥರ ವಿಭಿನ್ನವಾಗಿರ್ತದೆ.
ವರ್ಷ ವರ್ಷ ತುಂಬ ಚೆನ್ನಾಗಿರುತ್ತೆ ಎಲ್ಲ ವರ್ಷ ವರ್ಷ.
ಮೇಡಮ್, ಲಾಸ್ಟ್ ಇಯರ್ ಫ್ರೀ ಇತ್ತು, ಆಕ್ಚುಲಿ ಎಂಟ್ರಿ ಫ್ರೀ ಇತ್ತು. ಈ ಸಲ ಟಿಕೆಟ್ ಇದೆ ಮೇಡಮ್. ಏನಾದ್ರು ಬೇಜಾರು ಇದೆಯಾ ಅದ್ರ ಬಗ್ಗೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಟಿಕೆಟ್ ಇದ್ದರೂ ಕೂಡ ನಾವು ವರ್ಷ ವರ್ಷ ಬರ್ತೀವಿ ನಾವು.
ಬೇಜಾರೇನಿಲ್ಲ, ಆದರೂ ದುಡ್ಡು ಕಮ್ಮಿ ಮಾಡ್ಬೋದಾಗಿತ್ತು. ಆ, ಇದೆಲ್ಲ ಖರ್ಚು ಆಗಿದೆ ಸುಮಾರು. ಅದಕ್ಕೆ ಮೂವತ್ತು ರೂಪಾಯಿ ಏನು ಲಾಸ್ ಏನು ಅಂತ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಇದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ಅದಕ್ಕೆ ಮೂವತ್ತು ರೂಪಾಯಿ ಏನು ದೊಡ್ಡವ್ರಿಗೆ ತುಂಬಾ ಹೊರೆ ಅಂತ ಏನು ಅನ್ಸೋದಿಲ್ಲ ಅಂತ ಅನ್ಸುತ್ತೆ.
ಮೇಡಮ್, ಓವರ್ ಹೇಗಿದೆ ಮೇಡಮ್? ಮತ್ತೆ ಒಂದ್ಸಲ ಇನ್ನೂ ಟೆನ್ ಡೇಸ್ ಇರುತ್ತೆ ಮೇಡಮ್.
ತುಂಬ ಚೆನ್ನಾಗಿ.
ಮತ್ತೆ ವಿಸಿಟ್ ಮಾಡ್ತಿರ್ತೀರಾ ಮತ್ತೆ ಮತ್ತೆ?
ಹಾಂ, ಬರ್ತೀವಿ ನಾವು, ಅವಾಗ ಬರ್ತಾ ಇರ್ತೀವಿ.
ಇನ್ನು ಬರ್ತಾ ಇರ್ತೀವಿ ನಾವು,
ಒನ್ ಡೇ ಬಂದೇನು ನಾವು ನಿಲ್ಲಿಸೋಲ್ಲ.
ನಿಲ್ಸಲ್ಲ.
ಅದು ಟೆನ್ ಡೇಸ್ ಇರುವಾಗ ಅಟ್ಲೀಸ್ಟ್ ಒಂದು ಫೋರ್ ಫೋರ್ ಡೇಸ್ ಆದ್ರೂ ಬಂದು ಹೋಗ್ತೀವಿ, ಬಂದು ವಿಸಿಟ್ ಆಗ್ತೀವಿ.
ಆ, ಒಂದು ಫೋರ್ ಫೈವ್ ಡೇಸ್ ಆದ್ರೂ ಬಂದೇ ಬರ್ತೀವಿ. ಫೋರ್ ಟೈಮ್ಸ್ ಆದ್ರೂ ಬಂದೇ ಬರ್ತೀವಿ ಇಲ್ಲಿಗೆ.
ತುಂಬ ಚೆನ್ನಾಗಂತೂ ಇರುತ್ತೆ, ಇಷ್ಟ ಆಗುತ್ತೆ ನಮಗೆ ವರ್ಷ ವರ್ಷ ಇದು.
ತುಂಬಾ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ. ವರ್ಷ ವರ್ಷ ಹಿಂಗೆ ಹಿಂಗೆ ಇನ್ನೂ ಅದ್ಭುತವಾಗಿ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ತಾ ಇರ್ಲಿ.
ತುಂಬ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಫ್ಲವರ್ ಶೋ ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನೋಡಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ. ನಾವು ವರ್ಷ ವರ್ಷ ಬಂದು ವಿಸಿಟ್ ಕೊಡ್ತೀವಿ. ತುಂಬ ಚೆನ್ನಾಗಿ ಅನಿಸುತ್ತೆ ನಮಗೆ.
ಮೇಡಮ್, ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಹೇಗಿದೆ ಮೇಡಮ್? ಈ ವರ್ಷ ಚೆನ್ನಾಗಿದೆ ಅಂತ ಅನ್ಸುತ್ತಾ?
ಹಾಂ, ಲಾಸ್ಟ್ ಇಯರ್ಗೂ ಇದಕ್ಕೆ ಲಾಸ್ಟ್ ಇಯರು ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಲ್ಲ.
ಚೆನ್ನಾಗಿದೆ, ಈ ವರ್ಷನೂ ಚೆನ್ನಾಗಿದೆ.
ಬಟ್ ಈ ವರ್ಷ ಇನ್ನೂ ಚೆನ್ನಾಗಿದೆ.
ವರ್ಷ ವರ್ಷ ಒಂಥರ ವಿಭಿನ್ನವಾಗಿರ್ತದೆ.
ವರ್ಷ ವರ್ಷ ತುಂಬ ಚೆನ್ನಾಗಿರುತ್ತೆ ಎಲ್ಲ ವರ್ಷ ವರ್ಷ.
ಮೇಡಮ್, ಲಾಸ್ಟ್ ಇಯರ್ ಫ್ರೀ ಇತ್ತು, ಆಕ್ಚುಲಿ ಎಂಟ್ರಿ ಫ್ರೀ ಇತ್ತು. ಈ ಸಲ ಟಿಕೆಟ್ ಇದೆ ಮೇಡಮ್. ಏನಾದ್ರು ಬೇಜಾರು ಇದೆಯಾ ಅದ್ರ ಬಗ್ಗೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಟಿಕೆಟ್ ಇದ್ದರೂ ಕೂಡ ನಾವು ವರ್ಷ ವರ್ಷ ಬರ್ತೀವಿ ನಾವು.
ಬೇಜಾರೇನಿಲ್ಲ, ಆದರೂ ದುಡ್ಡು ಕಮ್ಮಿ ಮಾಡ್ಬೋದಾಗಿತ್ತು. ಆ, ಇದೆಲ್ಲ ಖರ್ಚು ಆಗಿದೆ ಸುಮಾರು. ಅದಕ್ಕೆ ಮೂವತ್ತು ರೂಪಾಯಿ ಏನು ಲಾಸ್ ಏನು ಅಂತ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಇದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ಅದಕ್ಕೆ ಮೂವತ್ತು ರೂಪಾಯಿ ಏನು ದೊಡ್ಡವ್ರಿಗೆ ತುಂಬಾ ಹೊರೆ ಅಂತ ಏನು ಅನ್ಸೋದಿಲ್ಲ ಅಂತ ಅನ್ಸುತ್ತೆ.
ಮೇಡಮ್, ಓವರ್ ಹೇಗಿದೆ ಮೇಡಮ್? ಮತ್ತೆ ಒಂದ್ಸಲ ಇನ್ನೂ ಟೆನ್ ಡೇಸ್ ಇರುತ್ತೆ ಮೇಡಮ್.
ತುಂಬ ಚೆನ್ನಾಗಿ.
ಮತ್ತೆ ವಿಸಿಟ್ ಮಾಡ್ತಿರ್ತೀರಾ ಮತ್ತೆ ಮತ್ತೆ?
ಹಾಂ, ಬರ್ತೀವಿ ನಾವು, ಅವಾಗ ಬರ್ತಾ ಇರ್ತೀವಿ.
ಇನ್ನು ಬರ್ತಾ ಇರ್ತೀವಿ ನಾವು,
ಒನ್ ಡೇ ಬಂದೇನು ನಾವು ನಿಲ್ಲಿಸೋಲ್ಲ.
ನಿಲ್ಸಲ್ಲ.
ಅದು ಟೆನ್ ಡೇಸ್ ಇರುವಾಗ ಅಟ್ಲೀಸ್ಟ್ ಒಂದು ಫೋರ್ ಫೋರ್ ಡೇಸ್ ಆದ್ರೂ ಬಂದು ಹೋಗ್ತೀವಿ, ಬಂದು ವಿಸಿಟ್ ಆಗ್ತೀವಿ.
ಆ, ಒಂದು ಫೋರ್ ಫೈವ್ ಡೇಸ್ ಆದ್ರೂ ಬಂದೇ ಬರ್ತೀವಿ. ಫೋರ್ ಟೈಮ್ಸ್ ಆದ್ರೂ ಬಂದೇ ಬರ್ತೀವಿ ಇಲ್ಲಿಗೆ.
ತುಂಬ ಚೆನ್ನಾಗಂತೂ ಇರುತ್ತೆ, ಇಷ್ಟ ಆಗುತ್ತೆ ನಮಗೆ ವರ್ಷ ವರ್ಷ ಇದು.
ತುಂಬಾ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ. ವರ್ಷ ವರ್ಷ ಹಿಂಗೆ ಹಿಂಗೆ ಇನ್ನೂ ಅದ್ಭುತವಾಗಿ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ತಾ ಇರ್ಲಿ.